ದೇವತೆಗೆ ನಮಸ್ಕಾರ.
ದೇವಳಕ
ಇವರು ಬಂದಕ್ಕೆ ಕುತ್ಕೊಳ್ರಿ ಇಲ್ಲಿ, ನೀವು ಕುತ್ಕೊಳ್ರಿ, ನಾನು ತಿಂತೀನಿ.
ಕುಮಾರ, ನೀನು ಕೂತ್ಕೋತೀನಿ, ನೀನು ತಿನ್ನು ಒಂಚೂರು.
ನಾನೊಂದು ಅರ್ಧ ತಿಂತೀನಿ ರೀ, ನಾನು ಜಾಸ್ತಿ ಸ್ವೀಟ್ ತಿನ್ನಲ್ಲ. ಕುತ್ಕೊಳ್ರಿ ಅದಕ್ಕೆ.
ರಾತ್ರಿ ನೀನು ವೆಜಿಟೇಬಲ್ ಕೇಳಿದೆ, ನಂಗೆ ಬೇಜಾರಾಗೋಯ್ತು.
ಹಾಂ
ನಾನು ಒನ್ ಟೈಮ್ ವೆಜಿಟೇಬಲ್ ತಿನ್ನೋದು, ಬೇರೆ ಊಟನೇ ತಿನ್ನಲ್ಲ.
ಅಯ್ಯೋ ತಿಂಡಿ ನಾನು ಒಂದು ಹೊತ್ತು ಮಾಡೇ ಮಾಡ್ತೀನಪ್ಪು.
ಹಾಂ, ನಮ್ಮ ಅತ್ತಿಗೆ ಅವರು ಮೈಸೂರವರು, ತುಂಬ ಚೆನ್ನಾಗಿ ಹಾಡು ಹೇಳಿ.
ಹ್ಞೂ ಆಡ ನೀನು ಮೋಹಿತ್ ನಂಗೆ ಇರ್ಬೇಕಾಗಿದ್ದಾಗ ನಮ್ಮ ಮನೆಗೆ ಬರ್ತಿದ್ದೆ.
ಹಾಡು ಹ್ಞೂ
ನಾನು ನಿನಗೆ ಮತ್ತು ಮೋಟಪ್ಪವ್ರಿಗೆ ಆ ರೂಮ್ ಬಿಟ್ಬಿಡ್ತಿದ್ದೆ.
ಹ್ಞೂ ಹೌದೌದು.
ನೀನು ನಾಟಕ ಕಲಿಯಕ್ಕೆ ಬರ್ತಿದ್ದೆ ನೋಡು.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ನಾವೆಲ್ಲ ಹಾಲಲ್ಲಿ ಮಣಿಕೊಳ್ಳೋದು, ನೀನು ಎದ್ದೇಳ್ತಿರಲ್ಲ ಎಷ್ಟೊತ್ತಾದ್ರೂ. ನಮ್ಮ ಮನೇಲಿ ಯಾರು ಮಣಿಕೊಳ್ಳಿ ಬಿಡೆ ಅಂದ್ಬಿಡೋದು. ನೀನು ಅಷ್ಟೊತ್ತಿಗೆ ಅದು ಯಾವಾಗ ಎದ್ದೇಳ್ತಿದ್ದೋ ಏನೋ, ಒಂದು ಗ್ಲಾಸ್ ಬಿಸಿನೀರು ಒಂದು ಕಾಫಿ ಕೊಡುವೆ.
ಹ್ಞೂ
ಆಮೇಲೆ ಅದೇ ನಾಷ್ಟ ಒಂದೇ ಸರಿ ಊಟ ಬೇಕಾದ್ರೂ ಮಾಡ್ತಿದ್ದೆ ನೀನು, ಹಂಗೇನಿಲ್ಲ, ಅದೇ ಬೇಕು ಇದೇ ಬೇಕು ಇಲ್ಲ ಅವತ್ತೂ.
ನಾ ಅದೇ ನಮ್ಮ ಅತ್ತಿಗೆ ಹೇಳಿದೆ, ಇದು ಮೈಸೂರಿಂದ ತಂದಿರೋದು ಹೆಣ್ಣು, ಒಳ್ಳೆ ಹಾಡುಗಾರಿಕೆ, ಒಳ್ಳೆ ಹಾಡುಗಳು ಹೇಳ್ತಾರೆ ಕೇಳಿದ್ರೆ.
ಹೌದಪ್ಪ. ಹ್ಞೂ, ಅದು ಚೆನ್ನಾಗಿ. ಅವಾಗ ಅವ್ರು ಯಾವಾಗ ಆಡಾಡ್ತಾರೆ ಅಂದರೆ, ಬಟ್ಟೆ ಒಗೆಯುವಾಗ,
ಹಾಂ ಹಾಂ ಹಾಂ
ಸುಮ್ಮನೆ ಕೂತ್ಕೋ.
ಅಡುಗೆ ಮಾಡುವಾಗ, ಪಾತ್ರೆ ಗೀತ್ರೆ ತೊಳೆಯುವಾಗ ಹಂಗೆ
ಹಾಂ
ಅಲ್ಲ ಸುಳ್ಳು.
ಹೇಳ್ಕೊತಾ ಇರ್ತಾರೆ.
ಹಾಂ
ಅಂದರೆ ನನ್ನ ನಾಟಕಕ್ಕೆ ಸೇರಬೇಡ ಅಂತಾರೆ, ಇವ್ರು ಯಾಕೆ ಹಾಡು ಹೇಳ್ತಾರೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ.
ಹಾಂ ಅದೇ ಅದೇ ನಿಮಗೆ ಇನ್ನು ನಮಗೆ ನಮ್ಮೂರಲ್ಲಿ ಯಾವಾಗಲೂ ನಾಟಕಕ್ಕೆ ಸೇರ್ತೀವಿ ಅಂದರೆ ಹೆಣ್ಮಕ್ಳಿಗಾಗಲ್ಲ.
ಬಂದಿರಲ್ಲ
ನಾನು ನಮ್ಮ ಅಣ್ಣಗೆ ಕೃಷ್ಣನ್ ಮಾಡ್ಸೋಣ ಅಂತ,
ನಿರ್ಮಲ ಗ್ಯಾಸ್ ಕಮ್ಮಿ ಮಾಡುವ ಸಿರ್ದಾನೆ ಮಾಡಬೇಕು.
ನಮ್ಮ ಅದಕ್ಕೆ ಕೃಷ್ಣನ್ ಮಾಡಿಸ್ಬೇಡ, ಹೆಣ್ಮಕ್ಳ ಜೊತೆ ಆಡಬೇಕು ಅವರು.
ನೀನು ಏನೇನು ಮಾಡ್ತಿದ್ಯೋ ಕಾಣೆ ನಾವಿರ ಈ ಯಾಸಕ್ಕೆ ಅಲ್ಲ,
ಏ ಒಳ್ಳೆ ಚೆನ್ನಾಗಾಯ್ತಲ್ಲ, ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ ನಾನು.
ಲೋ, ಮೇಕಪ್ ಮಾಡಿಸ್ಬಿಟ್ಟು
ನಂಬಕ್ಕಾಗಲ್ಲ ನಿನ್ನ.
ಹಾಂ, ಇಲ್ಲ ರೀ, ಇದೇನಿದು ಸುಮ್ಮನೆ ಮಾತಾಡೋಕ್ಕಷ್ಟೇ ಇದು.
ಮಾಡಿಸು, ಹಂಗೆ ಮಾಡೋಕ್ಕಾಗತ್ತೆ.
ಹಾಂ, ನೀನು ನಂಬಕ್ಕಾಗಲ್ಲ.
ಹ್ಞೂ, ಏನಿಲ್ಲ, ಅದು ನಮ್ಗದೇ ಇವಾಗ ಇನ್ನೊಂದು ಸತಿ ಕೃಷ್ಣನ್ ಮಾಡಿಸ್ಬಿಡೋಣ, ಪರವಾಗಿಲ್ವಾ ಅಷ್ಟೇ.
ಹಾಂ, ಅಯ್ಯೋ ಮಾಡ್ಸೋಗಪ್ಪ, ಹೆಂಗೂ ಬಿಡುವಾಗ ಅವ್ರೆ ಅಲ್ವಾ?
ಒಂದ್ಸರಿ ನಮ್ಮ ಮನೆಯವರೇ ಕುರುಕ್ಷೇತ್ರ ಮಾಡಿದ್ವಿ.
ಹಾಂ,
ನಮ್ಮ ಮನೆಯವರೇ ವಿಜಯವರಪ್ಪ, ಧರ್ಮರಾಯ, ಇದು ಬಲರಾಮ, ನಾನು ಧರ್ಮರಾಯ. ಇನ್ನೇನೋ ಒಂದೇ ಒಂದು ತಿಂಗಳಿತ್ತು ಕುರುಕ್ಷೇತ್ರದಲ್ಲಿ ಕೃಷ್ಣನ ಪಾತ್ರ ಮೇನ್ ರೋಲು. ಆ ಕೃಷ್ಣನ ಪಾತ್ರ ಮಾಡ್ತಾ ಇದ್ದವರು ಮಿಸ್ ಆಗ್ಬಿಟ್ರು. ಆಮೇಲೆ ಬಂದ ವಿಜಯ್ ಉರ್ಕ, ಏನೋ ಹಿಂಗೆ ಆಗೋಗೈತೆ ಅಂದೆ. ಅಣ್ಣಯ್ಯ ಕೃಷ್ಣ ನಾನು ಮಾಡ್ತೀನಿ ಅಂತಂದ. ಏನೋ ಫುಲ್ ರೋಲ್ ಐತೆ, ಹೆಂಗೋ ಮಾಡ್ತೀಯಾ ಅಂತಂದೆ. ಇಲ್ಲ ನಾನು ಮಾಡ್ತೀನಿ ಅಂತ ಒಂದು ಅವಕಾಶ ಕೊಟ್ವಿ. ಇವನು ಸ್ನಾನ ಮಾಡುವಾಗ ಬಾಯಟೆ, ಟಾಯ್ಲೆಟ್ನಾಗೋ ಬಾಯಟೆ ಮಾಡ್ಕೊಂಬಿಟ್ಟು ಮಾಮೂಲಿ ಕೃಷ್ಣ ಮಾಡೋದಕ್ಕಿಂತ ಚೆನ್ನಾಗೇ ಮಾಡ್ಬಿಟ್ಟ.
ಬೇಡ ಬಿಡಿ.
ಆಮೇಲೆ ಇನ್ನೊಂದು ಸರಿ ಪರ್ಪಸ್ ಆಗೇ ಮಾಡಿಸ್ತೀವಿ, ಚೆನ್ನಾಗಾಯ್ತು. ನಮ್ಮ ಮನೆಯವರೇ ಕುರುಕ್ಷೇತ್ರ ಡ್ರಾಮಾ ಮಾಡ್ತಾಯಿದ್ವಿ ನಾವು, ನಮ್ಮ ಅಣ್ಣವರು, ನಮ್ಮ ಚಿಕ್ಕಪ್ಪನವರು.
ಹ್ಞೂ, ನಮ್ಮ ಅತ್ತಿಗೆ ನಮಗೆ ಮೇಷ್ಟ್ರು.
ನಾನು
ಹೆಂಗೋ ನಮ್ಮ ಮನೇಲಿ ದೊಡ್ಡವರಪ್ಪ ಇವರು. ಇವಾಗ ಇರೋದೇ ನಮ್ಮ ದೊಡ್ಡಣ್ಣ, ನಮ್ಮ ದೊಡ್ಡ ಅತ್ತಿಗೆಯವರು. ಅದು ಬಿಟ್ಟರೆ ಅವ್ನು ನನ್ನ ತಮ್ಮ, ನನ್ನ ತಮ್ಮನ ಮನೆಯವರು, ಇವರೇ ದೊಡ್ಡವರು ನಮಗೀಗ. ನಮಗೆ ಒಂದು ನಾವು ಊರಿಗೆ ಬಂದರೆ ನಮಗೊಂದು ತಾಯಿ ತಂದೆ ಸ್ಥಾನ ಇವರೇ ತುಂಬೋದು. ನಮ್ಮ ಅತ್ತಿಗೆ ಸುಮ್ಮನೆ ಹಿಂಗೆ ಕೂತವ್ರು ಅಷ್ಟೇ, ಹಾಡು ಹೇಳೋಕ್ಕೆ ಶುರು ಮಾಡಿದ್ರೆ ಎಷ್ಟು ಚೆನ್ನಾಗಿ ಹೇಳ್ತಾರೋ.
ಅದೆಲ್ಲ ಇಲ್ಲ ಬಿಡಪ್ಪ ಇವಾಗ
ಎಲ್ಲ ಎದ್ದೋಡೋಗ್ಬಿಡ್ತಾರೆ.
ಹಾಂ,
ಅದ್ರ ಜೊತೆಗೆ ತಾಳ ನಮ್ಮ ಮೈಕ್ ಹಾಕ್ತಾನೆ.
ಎಲ್ಲ ಎದ್ದು.
ಅದು ಸ್ಕೂಟ್ರು, ಆ ಸ್ಕೂಟ್ರ್ ಇವತ್ತಿಗೂ.
ಹ್ಞೂ ಹ್ಞೂ ಇಲ್ಲ, ಅದು ಆಗಿನ ಕಾಲಕ್ಕೆ ಕಂಡಿಡಿದ್ರು ಅದನ್ನ.
ಇವಾಗ ತರಕಾರಿ ಆಗೈತೆ, ತರಕಾರಿ ಬಿಸಿ ಐತೆ,
ಹಾಂ, ಪೆಟ್ರೋಲ್ ಹೌದು, ಅಷ್ಟೇ ಅಷ್ಟೇ ಅಷ್ಟೇ.
ಅದಕ್ಕೆ ಪೆಟ್ರೋಲ್ ಹಾಕಂಗಿಲ್ಲ, ಒಂದೆರಡು ಕಟ್ಟಿರ್ಬೋದೇ ಸಾಕು ಅದಕ್ಕೆ.
ತಲೆನೂ ಬಚ್ಕೊಂಡಿಲ್ಲ, ಏನೂ ಇಲ್ಲ.
ಮುಟ್ಕೊಂಡವ್ರೆ.
ನಾನು ಹೆಂಗೆಂಗೋ ಬಿಟ್ಬಿಡ್ತೇನೆ ನೀನು ಆಮೇಲೆ.
ಒಳ್ಳೆ ಚಲಪ್ಪ. ಇಲ್ಲ, ಹೋಗಿ ಮೇಕಪ್ ಮಾಡ್ಕೊಂಬಂದ್ಬಿಡು ಹೋಗಿ.
ಬೇಡ ಬೇಡ, ಏನು ಬೇಡ.
ಹಾಂ ಹಾಂ,
ಅದು ನ್ಯಾಚುರಲ್ ಆಗಿದ್ದಾನೆ.
ತರಕಾರಿ ಆಗೈತೆ, ನೀನು ತಿನ್ಬಿಡೋಗು ಕುತ್ಕೊಂಡು.
ಇಲ್ಲ, ನಾನು ಅಲ್ಲಿ ತೊಗೊಂಡೋಗ್ತೀನಿ.
ಹೌದಾ, ಕಳಿಸ್ಬಿಡ್ಲಾ?
ಹಾಂ, ಕಳಿಸ್ಕೊಟ್ಬಿಡಿ ಅಣ್ಣ ಇವ್ರ ಕೈಲಿ.
ರವಿ ಬಂದಿದ್ದ, ಅಕ್ಕ ಸ್ವಲ್ಪ ಸ್ವೆಟ್ರ್ ಕೊಡಕ್ಕ ಅಂತ.
ಹ್ಞೂ ಹಾಂ, ಕೊಟ್ಟೆ ನಾನು
ತೊಳೆದಿದ್ಯಾ ಅದು?
ನಿಂದು ಕೊಟ್ಟೆ.
ಕೊಡತ್ತೆ. ಹಾಂ, ಹ್ಞೂ, ಆಯ್ತು.
ಅದಕ್ಕೆ ಇದಕ್ಕೊಂಚೂರು ಜಾಸ್ತಿ ಬೇಡ, ಒಂದು ಇಡೀ, ಒಂದು ನಿಮ್ಮ ಕೈಯಲ್ಲಿ ಒಂದು ಇಡೀ ಹಾಕಿ ಸಾಕು.
ಹ್ಞೂ, ಏನ ತರಕಾರಿ?
ತರಕಾರಿ ಅಷ್ಟೇ ಸಾಕು ನನಗೆ.
ಹ್ಞೂ ಸರಿ.
ಅಣ್ಣ ಹಿಂಗೆ
ಬಿಸಿ ಇದೆ ತಾನೇ?
ಅವರು ಅವ್ರು ತಿಂತಾರೆ ಬಿಡು, ಅವ್ರು ಬೆಳಿಗ್ಗೆ ತರಕಾರಿ ತಿಂದವ್ರು, ಇವಾಗ ಅಲ್ಲಿ ತಿನ್ಕೊಳ್ಳಿ ಬಿಡು.
ಬೇಡ, ಮಧ್ಯಾಹ್ನ ತಿಂದೆ ನಾನು. ನಾನು ಹ್ಞೂ
ಇಲ್ಲ, ಒಂದೊಂದು ಸ್ವಲ್ಪ ತಿನ್ನೋಣ, ಒಂದು ತರಕಾರಿ ಸ್ವಲ್ಪ
ಹ್ಞೂ,
ಸ್ವಲ್ಪ ಹೆಚ್ಚಿಗೆ ಹಾಕು. ಹಾಂ,
ಇದಕ್ಕೆ ಅಲ್ಲಿರೋದೆಲ್ಲ ಹಾಕಿರ್ತೀನಿ, ಇಬ್ರು ಒಂದು ಸ್ವಲ್ಪ ತಿನ್ಕೊಳ್ಳಿ ಹಂಗಾರೆ.
ಹಾಂ, ನನಗೊಂದು ಸ್ವಲ್ಪ ಸಾಕು ಬಿಡು.
ಹೆಚ್ಚಿಗೆ ಹಾಕು, ಹೆಚ್ಚಿಗೆ ಹಾಕು ನೋಡೋಣ, ನಮ್ಮ ಹುಡುಗನೂ ಹಂಗೆ ಹೋಗ್ಬೇಕಂತ.
ಅಲ್ಲಿರೋದೆಲ್ಲ ಹಾಕಿರ್ತೀನಿ ಬಿಡು.
ಆಯ್ತು ಆಯ್ತು.
ಡೈಲಾಗ್ ಹೊಡಿತಿದ್ಯಾ ನೀನು?
ಹೆಂಗೋ ನಮ್ಮ ಅಣ್ಣನ ನಿಮ್ಮ ಮಣ್ಣಲ್ಲಿ ಹಾಕಿರೋದ್ರಿಂದ ಅಪ್ಪ, ನಮ್ಮ ಅಣ್ಣನ ನೀವು ಚೆನ್ನಾಗಿ ನೋಡಿಕೊಂಡು ಕೈ ಹಿಡಿದು.
ಏನು ಹೊಡಿತಾ ಇದ್ದೀನ ಬಡಿತಾ ಇದ್ದೀನ ಹಿಡ್ಕೊಂಡು?
ಅಲ್ಲಲ್ಲ, ಹೊಡೆಯೋಕ್ಕೋಬೇಡಿ, ಅಯ್ಯಯ್ಯೋ.
ಅಲ್ಲ, ಹೊಡಿತಾ ಇದ್ದೀನ ಬಡಿತಾ ಇದ್ದೀನ ಹೇಳಿ ಹೋಗಿ.
ಹೆಂಗೋ ಮಡ್ಲಲ್ಲಿ ಹಾಕ್ಕೊಂಡು ನಮ್ಮ ಅಣ್ಣನ ಕಾಪಾಡ್ಕೊಳ್ಳಿ. ಇಷ್ಟು ವರ್ಷ ಕಾಪಾಡಿದ್ದೀರಾ, ಇನ್ನೂ ಕಾಪಾಡ್ಕೊಳ್ಳಿ.
ಹಾಂ, ಹೆಂಗ್ ಡೈಲಾಗ್ ಹೊಡಿಯಕ್ಕೆ ಏನು ಬಿಡಪ್ಪ ನೀನು.